ಭಾರತೀಯ ಜನತಾ ಪಕ್ಷ ಮತ್ತು ನಾ-
ಸರ್, ಈಗ G. Janardhana Reddy ಸರ್, ಈಗ ನೀವು ಆರಂಭದಲ್ಲಿ BJP ಯನ್ನು ಸೇರಬೇಕು ಅಂತ ಹೇಳಿದ್ರಿ, ನಾವು ಮರ್ಜ್ ಮಾಡ್ತೀನಿ ಅಂತ ಹೇಳಿದ್ರಿ ಮಂಡ್ಯದಲ್ಲಿ ಗಲಾಟೆ ಆದ ಸಂದರ್ಭದಲ್ಲಿ. ಆದ್ರೆ ಹೈಕಮಾಂಡ್ ನಿಮ್ಗೆ ತಗೊಳ್ಳೋದಕ್ಕೆ ಮನಸ್ಸನ್ನ ಮಾಡಿರಲಿಲ್ಲ. ಆ ಕಾರಣಕ್ಕೆ ಇಷ್ಟು ದಿನ ತಡವಾಯ್ತು. ಆ ಕಾರಣಕ್ಕೆ ನೀವು ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ರಿ ಅನ್ನೋ
ಮಂಡ್ಯದಲ್ಲಿ ನಾನು ಹೇಳಿದ್ದು ಕ್ಲಿಪ್ ಏನಾದ್ರೂ ಈಗಲೇ ತೋರಿಸಿದ್ರೆ ನಾನು ಅದಕ್ಕೆ
ಅಲ್ಲ ಸರ್, ನೀವು ಹೇಳಿದ್ರಿ ಮರ್ಜ್ ಮಾಡ್ತೀವಿ ಅಂತ ಹೇಳಿದ್ರಿ ಅವತ್ತು ಮಂಡ್ಯದಲ್ಲಿ.
ತಾವು ಆ ರೀತಿ ತಪ್ಪು ಹೇಳಿಕೆ ತಾವು ಕೊಡಬೇಡಿ
ಆಯ್ತು, ಹಾಗಾದ್ರೆ ಸರ್ ನೀವು ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ರಿ ಅವತ್ತು?
ಅಂತೇಳಿ ನೀವೇ ಊಹಿಸ್ಕೊಳ್ತಾ ಇದ್ದೀರಿ.
ಸರ್, ಇಲ್ಲ
ಸರ್, ಈಗ ನೀವು BJP sir BJP ಬಿಟ್ಟು ಹೋದವರು ವಾಪಸ್ BJP ಬರ್ತಾ ಇದ್ದೀರಾ.
ಈ ಬಾರಿ ಸರ್, ಈ ಬಾರಿ ನೀವು ಲೋಕಸಭಾ ಟಿಕೆಟ್ ಆಕಾಂಕ್ಷಿ
ಈ ಹಂತದಲ್ಲಿ ತುಂಬಾ ಜನ ಈಶ್ವರಪ್ಪನವರು ಸೇರಿ ತುಂಬಾ ಜನ ಬಂಡಾಯ ಸಾರಿದ್ದಾರೆ, ಪಕ್ಷದಲ್ಲಿ ಅಸಮಾಧಾನ ಇದೆ, ಅವ್ರಿಗೇನ್ ಮೆಸೇಜ್ ಕೊಡ್ತೀರಾ ಅಂತ?
ನೋಡಿ, ನಾಳೆ ದಯಮಾಡಿ ನಾನು ಈ ವಿಷಯ ನಾನು ಏನೇ ಇದ್ರೂ ಕೂಡ ನಾಳೆ ಮಾತಾಡ್ತೀನಿ. ನಾನು ಇಷ್ಟಕ್ಕೆ ಸೀಮಿತ ಮಾಡ್ತೀನಿ.
ಸರ್, ಈ ಬಾರಿ ಟಿಕೆಟ್ ಆಕಾಂಕ್ಷಿನ ಸರ್?
ಭಾರತೀಯ ಜನತಾ ಪಕ್ಷ ಮತ್ತು ನಾ-
ಸರ್, ಈಗ G. Janardhana Reddy ಸರ್, ಈಗ ನೀವು ಆರಂಭದಲ್ಲಿ BJP ಯನ್ನು ಸೇರಬೇಕು ಅಂತ ಹೇಳಿದ್ರಿ, ನಾವು ಮರ್ಜ್ ಮಾಡ್ತೀನಿ ಅಂತ ಹೇಳಿದ್ರಿ ಮಂಡ್ಯದಲ್ಲಿ ಗಲಾಟೆ ಆದ ಸಂದರ್ಭದಲ್ಲಿ. ಆದ್ರೆ ಹೈಕಮಾಂಡ್ ನಿಮ್ಗೆ ತಗೊಳ್ಳೋದಕ್ಕೆ ಮನಸ್ಸನ್ನ ಮಾಡಿರಲಿಲ್ಲ. ಆ ಕಾರಣಕ್ಕೆ ಇಷ್ಟು ದಿನ ತಡವಾಯ್ತು. ಆ ಕಾರಣಕ್ಕೆ ನೀವು ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ರಿ ಅನ್ನೋ
ಮಂಡ್ಯದಲ್ಲಿ ನಾನು ಹೇಳಿದ್ದು ಕ್ಲಿಪ್ ಏನಾದ್ರೂ ಈಗಲೇ ತೋರಿಸಿದ್ರೆ ನಾನು ಅದಕ್ಕೆ
ಅಲ್ಲ ಸರ್, ನೀವು ಹೇಳಿದ್ರಿ ಮರ್ಜ್ ಮಾಡ್ತೀವಿ ಅಂತ ಹೇಳಿದ್ರಿ ಅವತ್ತು ಮಂಡ್ಯದಲ್ಲಿ.
ತಾವು ಆ ರೀತಿ ತಪ್ಪು ಹೇಳಿಕೆ ತಾವು ಕೊಡಬೇಡಿ
ಆಯ್ತು, ಹಾಗಾದ್ರೆ ಸರ್ ನೀವು ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ರಿ ಅವತ್ತು?
ಅಂತೇಳಿ ನೀವೇ ಊಹಿಸ್ಕೊಳ್ತಾ ಇದ್ದೀರಿ.
ಸರ್, ಈಗ ನೀವು BJP sir BJP ಬಿಟ್ಟು ಹೋದವರು ವಾಪಸ್ BJP ಬರ್ತಾ ಇದ್ದೀರಾ.
ಈ ಬಾರಿ ಸರ್, ಈ ಬಾರಿ ನೀವು ಲೋಕಸಭಾ ಟಿಕೆಟ್ ಆಕಾಂಕ್ಷಿ
ಈ ಹಂತದಲ್ಲಿ ತುಂಬಾ ಜನ ಈಶ್ವರಪ್ಪನವರು ಸೇರಿ ತುಂಬಾ ಜನ ಬಂಡಾಯ ಸಾರಿದ್ದಾರೆ, ಪಕ್ಷದಲ್ಲಿ ಅಸಮಾಧಾನ ಇದೆ, ಅವ್ರಿಗೇನ್ ಮೆಸೇಜ್ ಕೊಡ್ತೀರಾ ಅಂತ?
ನೋಡಿ, ನಾಳೆ ದಯಮಾಡಿ ನಾನು ಈ ವಿಷಯ ನಾನು ಏನೇ ಇದ್ರೂ ಕೂಡ ನಾಳೆ ಮಾತಾಡ್ತೀನಿ. ನಾನು ಇಷ್ಟಕ್ಕೆ ಸೀಮಿತ ಮಾಡ್ತೀನಿ.
ಸರ್, ಈ ಬಾರಿ ಟಿಕೆಟ್ ಆಕಾಂಕ್ಷಿನ ಸರ್?
ಭಾರತೀಯ ಜನತಾ ಪಕ್ಷ ಮತ್ತು ನಾ-
ಸರ್, ಈಗ G. Janardhana Reddy ಸರ್, ಈಗ ನೀವು ಆರಂಭದಲ್ಲಿ BJP ಯನ್ನು ಸೇರಬೇಕು ಅಂತ ಹೇಳಿದ್ರಿ, ನಾವು ಮರ್ಜ್ ಮಾಡ್ತೀನಿ ಅಂತ ಹೇಳಿದ್ರಿ ಮಂಡ್ಯದಲ್ಲಿ ಗಲಾಟೆ ಆದ ಸಂದರ್ಭದಲ್ಲಿ. ಆದ್ರೆ ಹೈಕಮಾಂಡ್ ನಿಮ್ಗೆ ತಗೊಳ್ಳೋದಕ್ಕೆ ಮನಸ್ಸನ್ನ ಮಾಡಿರಲಿಲ್ಲ. ಆ ಕಾರಣಕ್ಕೆ ಇಷ್ಟು ದಿನ ತಡವಾಯ್ತು. ಆ ಕಾರಣಕ್ಕೆ ನೀವು ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ರಿ ಅನ್ನೋ
ಮಂಡ್ಯದಲ್ಲಿ ನಾನು ಹೇಳಿದ್ದು ಕ್ಲಿಪ್ ಏನಾದ್ರೂ ಈಗಲೇ ತೋರಿಸಿದ್ರೆ ನಾನು ಅದಕ್ಕೆ
ಅಲ್ಲ ಸರ್, ನೀವು ಹೇಳಿದ್ರಿ ಮರ್ಜ್ ಮಾಡ್ತೀವಿ ಅಂತ ಹೇಳಿದ್ರಿ ಅವತ್ತು ಮಂಡ್ಯದಲ್ಲಿ.
ತಾವು ಆ ರೀತಿ ತಪ್ಪು ಹೇಳಿಕೆ ತಾವು ಕೊಡಬೇಡಿ
ಆಯ್ತು, ಹಾಗಾದ್ರೆ ಸರ್ ನೀವು ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ರಿ ಅವತ್ತು?
ಅಂತೇಳಿ ನೀವೇ ಊಹಿಸ್ಕೊಳ್ತಾ ಇದ್ದೀರಿ.
ಸರ್, ಇಲ್ಲ.
ಸರ್, ಈಗ ನೀವು BJP sir BJP ಬಿಟ್ಟು ಹೋದವರು ವಾಪಸ್ BJP ಬರ್ತಾ ಇದ್ದೀರಾ.
ಈ ಬಾರಿ ಸರ್, ಈ ಬಾರಿ ನೀವು ಲೋಕಸಭಾ ಟಿಕೆಟ್ ಆಕಾಂಕ್ಷಿ
ಈ ಹಂತದಲ್ಲಿ ತುಂಬಾ ಜನ ಈಶ್ವರಪ್ಪನವರು ಸೇರಿ ತುಂಬಾ ಜನ ಬಂಡಾಯ ಸಾರಿದ್ದಾರೆ, ಪಕ್ಷದಲ್ಲಿ ಅಸಮಾಧಾನ ಇದೆ, ಅವ್ರಿಗೇನ್ ಮೆಸೇಜ್ ಕೊಡ್ತೀರಾ ಅಂತ?
ನೋಡಿ, ನಾಳೆ ದಯಮಾಡಿ ನಾನು ಈ ವಿಷಯ ನಾನು ಏನೇ ಇದ್ರೂ ಕೂಡ ನಾಳೆ ಮಾತಾಡ್ತೀನಿ. ನಾನು ಇಷ್ಟಕ್ಕೆ ಸೀಮಿತ ಮಾಡ್ತೀನಿ.
ಸರ್, ಈ ಬಾರಿ ಟಿಕೆಟ್ ಆಕಾಂಕ್ಷಿನ ಸರ್?